ಸಂಘಟನೆಯ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ನೂರ ಮೂವತ್ಮೂರನೇ ಜನ್ಮೋತ್ಸವ ಕಾರ್ಯಕ್ರಮದ ಅಂಗವಾಗಿ ಇದೇ ತಿಂಗಳು ಒಂಬತ್ತನೇ ತಾರೀಕಿನಂದು ಬೃಹತ್ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರವನ್ನ ಭಾರತೀಯ ಭೀಮಸೇನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಅಂತ ಕೆಎನ್ ಬ್ಯಾಟರಾಜು ಸಂಸ್ಥಾಪಕ ಅಧ್ಯಕ್ಷ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಆನೇಕಲ್ ತಾಲೂಕಿನ ಅಂಬೇಡ್ಕರ್ ಭವನ ಸಮೀಪ ನಡೆದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬ್ಯಾಟರಾಜು ಸಂಘಟನೆಯ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಈ ಒಂದು ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಬ್ರಿಟಿಷರಿಂದ ಭಾರತೀಯರು ಬಿಡುಗಡೆಯಾದರೂ ಕೂಡ ಇನ್ನು ಜಾತಿ ದೌರ್ಜನ್ಯ ದಬ್ಬಾಳಿಕೆಗಳು ದಲಿತರ ಮೇಲೆ ನಡೀತಾನೇ ಇದೆ. ಇನ್ನು ಭಾರತವನ್ನು ಬಿಡುಗಡೆ ಮಾಡಿದ ಬಿಳಿಯ ಬ್ರಿಟಿಷರು ಮಾರುವೇಷದಲ್ಲಿ ಇನ್ನು ಭಾರತ ದೇಶದಲ್ಲಿ ಇರಬಹುದೇ ಎಂಬ ಅನುಮಾನ ವ್ಯಕ್ತವಾಗಿದೆ. ಅಲ್ಲದೆ ಇದಕ್ಕೆಲ್ಲ ಕಾರಣ ಹುಡುಕ್ತಾ ಹೋದರೆ ಭಾರತದಲ್ಲಿರುವ ವರ್ಣ ವ್ಯವಸ್ಥೆ, ಜಾತಿ ಪದ್ಧತಿ, ಅದನ್ನ ರಕ್ಷಣೆ ಮಾಡುವ ಜಾತಿವಾದಿಗಳೇ ಇದಕ್ಕೆ ಮೂಲ ಕಾರಣ. ಇವರೇ ಎಲ್ಲ ದೌರ್ಜನ್ಯಕ್ಕೂ ಮೂಲ ಅಂತ ಬ್ಯಾಟರಾಜು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಸಂಘಟನೆ ಪ್ರಾರಂಭವಾಗಿ ಹತ್ತು ವರ್ಷ ಆದ ಕಾರಣ ಅನೇಕ ಜನಪರ ಕಾರ್ಯಕ್ರಮಗಳನ್ನ ಮತ್ತು ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದೇವೆ. ಹಾಗಾಗಿ ಈ ಶುಭ ಸಮಾರಂಭದಲ್ಲಿ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು.
ಏನು ಇದೇ ತಿಂಗಳ ಒಂಬತ್ತನೇ ತಾರೀಕು ಭಾನುವಾರ ಭಾರತೀಯ ಭೀಮಸೇನೆಯ ಸಂಘಟನೆ ವತಿಯಿಂದ ಸಂಘಟನೆಯ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಮತ್ತು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಭಾರತೀಯ ಭೀಮಸೇನೆ ಸಂಘಟನೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆಗಿ ಇಂದಿಗೆ ಒಂಬತ್ತನೇ ತಾರೀಕಿಗೆ ಹತ್ತನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಅಹಿಂಸಾ ಚೇತನ್ ರವರು ಭಾಗವಹಿಸ್ತಾರೆ. ಅದೇ ರೀತಿ ನಮ್ಮ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ರಾಜ್ಯ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಈ ನಿಟ್ಟಿನಲ್ಲಿ ನಾವು ಏನು ಹಲವಾರು ಎರಡು ಸಾವಿರದ ಹದಿನೈದು ಪ್ರಾರಂಭ ಆಗಿಂದಲೂ ಇಂದುವರೆಗೂ ಹಲವಾರು ಹೋರಾಟಗಳನ್ನು ಮಾಡ್ಕೊಳ್ತಾ ಜನಸಾಮಾನ್ಯರಿಗೆ ಮತ್ತು ಮಹಿಳೆಯರಿಗೆ, ಕಾರ್ಮಿಕರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರ ಧ್ವನಿಯಾಗಿ ಭಾರತೀಯ ಭೀಮಸೇನೆ ಇಂದಿಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಹಾಗಾಗಿ ಎಲ್ಲ ನಮ್ಮ ಭಾರತೀಯ ಭೀಮಸೇನೆ ಸಂಘಟನೆ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು, ಬಾಬಾ ಸಾಹೇಬರ ಅನುಯಾಯಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಸುಮಾರು ಐದು ಆಸ್ಪತ್ರೆ ವೈದ್ಯಕೀಯರು ಭಾಗವಹಿಸ್ತಾರೆ. ಆಕ್ಸ್ಫರ್ಡ್ ಆಸ್ಪತ್ರೆ Yadavanahalli, Kaveri hospital electronic city, Hemo care ರಕ್ತದಾನ ರಕ್ತ ನಿಧಿ ಕೇಂದ್ರ ಜಿಗಣಿ, ನಿಸರ್ಗ ದೃಷ್ಟಿಧಾಮ ಚಂದಾಪುರ, ವೆಂಕಟೇಶ್ವರ ದಂತ ವಿದ್ಯಾಲಯ ಇದು ಬನ್ನೇರಘಟ್ಟ, ಈ ಆಸ್ಪತ್ರೆಗಳು ಕೂಡ ಭಾಗವಹಿಸ್ತಾರೆ. ಇದರಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗುವಂತಹ ಕೆಲವು ಅಂಶಗಳಿದ್ದಾವೆ. ಏನು ಇ ಸಿ ಜಿ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಇಂಥ ಉಪಯೋಗ ಆಗುವಂತಹ ಕೆಲವು ಔಷಧಿಗಳು ಎಲ್ಲವನ್ನೂ ಕೂಡ ಸಾರ್ವಜನಿಕರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಈ ನಿಟ್ಟಿನಲ್ಲಿ ಎಲ್ಲ ಸಮಾನ ಮನಸ್ಕರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ನಾನು ಈ ಮೂಲಕ ಪತ್ರಿಕಾ ಗೋಷ್ಠಿ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ನಾನು ಆಹ್ವಾನವನ್ನು ನೀಡ್ತಾ ಇದ್ದೀನಿ.
ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್
ಬನ್ನಿ, ಪರವಾಗಿಲ್ಲ, ಬೇಗ ಬೇಗ
ಯಾವ ಚೇಂಜ್ ಮಾಡೋದು
ಅಲ್ಲಿ ಮುಂದೆ ಮುಂದೆ
ಬನ್ನಿ ಬನ್ನಿ, ಪರವಾಗಿಲ್ಲ.
ಇಲ್ಲೇ ಇಟ್ಕೊಳ್ಳ,
ಅಲ್ಲೇ ಇಲ್ಲೇ ಅಲ್ಲೇ ಕಣ, ಪರವಾಗಿಲ್ಲ. ಹಾಂ.
ಹಿಂಗೆ ತಿರುಗಿಸ್ಲಾ ಸರ್? ಇಲ್ಲ
ಅಲ್ಲೇ ಶಿಫ್ಟ್.
ಶಿಫ್ಟ್ ಆಯ್ತು. ಹಂಗೆ ನೀವು ಈ ಕಡೆ ಶಿಫ್ಟ್ ಆಗಿ ಆ ಕಡೆ ಹೋಗ್ಬೇಡ ಸರ್.
ನೆಕ್ಸ್ಟ್ ಮಾತನಾಡೋರು ಹಾಗೆ ಬರಲಿ. ನೆಕ್ಸ್ಟ್
ಏಯ್
ಹಂಗೆ ಬರಲಿ.
ನೀನು ಬಾಬಾ.
ಅಧ್ಯಕ್ಷ ಮಾತಾಡಿ.
ಜೈ ಭೀಮ್. ಏನು ಈ ತಿಂಗಳ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಂದು ಭಾನುವಾರ ನಮ್ಮ ಭಾರತೀಯ ಭೀಮಾ ಸೇನೆ ಕಡೆಯಿಂದ ಉಚಿತ ಆರೋಗ್ಯ ಶಿಬಿರ ಮತ್ತು ಭಾರತೀಯ ಭೀಮಾ ಸೇನೆಯ ದಶಮಾನೋತ್ಸವವನ್ನು ಮತ್ತು ಬಾಬಾ ಸಾಹೇಬ್ರವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು ಒಂದು ನಮ್ಮ ಈ ಶಿಬಿರವನ್ನು ಹಾಗೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮ ಸಂಘಟನೆ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಮಹಿಳೆಯರಿಗೆ ಈ ಸಂಘಟನೆ ಹೇಗೆ ಸಹಕಾರಿಯಾಗಿದೆ ಮತ್ತು ಹತ್ತು ವರ್ಷಗಳು ಕಳೆದು ಬಂದಿದೆಯಲ್ಲ, ಏನು ಅನುಭವ ಇದೆ?
ಮಹಿಳೆಯರಿಗೆ ಏನೇನು ಸರ್ಕಾರದಿಂದ ಬರುತ್ತೋ ಅದನ್ನೆಲ್ಲ ನಾವು ನಮ್ಮ ಕೈಲಾದಷ್ಟು ನಮ್ಮ ಸಂಘಟನೆ ಕಡೆಯಿಂದ ನಾವು ಮಾಡಿಸ್ಕೊಡ್ತಿದ್ದೀವಿ. ಏನೇ ಯೋಜನೆಗಳಿರಲಿ, ಏನೇ ಸಮಸ್ಯೆಗಳಿದ್ರೂ ಅವ್ರಿಗೆ ಸ್ಪಂದಿಸ್ತಾ ಇದ್ದೀವಿ. ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ನೆಕ್ಸ್ಟ್ ಬನ್ನಿ, ಮಾತಾಡಲ್ಲ ಸರ್, ಬನ್ನಿ ಬೇಗ ಬೇಗ.
ಅಷ್ಟೇ ಮಾತಾಡೋದು ಅವಾಗ.
ಏ ಒದ್ದಾಡ್ತೀರ ನೀವು ಯಾಕೆ?
ಲಾಸ್ಟಲ್ಲಿ ಮಾತಾಡ್ತೀನಿ, ಮಾತಾಡ, ಏನಾದ್ರು ಮಾತಾಡ.
ಹತ್ತು ವರ್ಷಗಳ ಅವ್ರ ಅನುಭವ, ಹತ್ತು ವರ್ಷಗಳ ಅನುಭವ.
ಹೆಣ್ಮಕ್ಳು ಆಮೇಲೆ ಇಲ್ಲಿ ಮೀಡಿಯಾದವರು ಹೆಣ್ಮಕ್ಳು ನಿಲ್ಸಿದ್ದೀರ
ಅಣ್ಣ ಅಣ್ಣ
ಇಲ್ಲ ಇದೆ ಬೈಕ್.
ಮಾತಾಡೋದಾ?
ಹಾಂ, ಓಕೆ.
ಎಲ್ರಿಗೂ ಜೈ ಭೀಮ್. ಏನು ಭಾರತೀಯ ಭೀಮಸೇನೆ ಸಂಘಟನೆ ವತಿಯಿಂದ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮುಂದೆ ಬರೋ ಭಾನುವಾರದಂದು ಆನೇಕಲ್ ನಗರದಲ್ಲಿರ್ತಕ್ಕಂಥ ರಾಮಕುಟೀರದಲ್ಲಿ ನಮ್ಮ ಸಂಘಟನೆಯ ಅಂದರೆ ಭಾರತೀಯ ಭೀಮಸೇನೆ ಸಂಘಟನೆಯ ದಶಮಾನೋತ್ಸವ ಹಾಗೆ
ಪುಷ್ಪ
ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಸಹ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಪುಷ್ಪಾವತಿ ನೋಡೋಣ
ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ಎಲ್ಲ ಪ್ರಗತಿಪರರು, ಹೋರಾಟಗಾರರು, ಸಮಾನ ಮನಸ್ಕರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಏನಕ್ಕೆ ಮುಖ್ಯವಾಗಿ ಬರಬೇಕು ಅಂತ ಹೇಳಿದ್ರೆ, ನಾವಿಲ್ಲಿ ಒಂದು ಐದು ಹಾಸ್ಪಿಟ್ಲ್ಗಳನ್ನು ಈ ಒಂದು ಶಿಬಿರಕ್ಕೆ ಬರಮಾಡ್ಕೊಳ್ತಾ ಇದ್ದೇವೆ. ಯಾರಿಗೆ ಏನೇ ಒಂದು ತೊಂದರೆ ಇದ್ದರೂ ಸಹ ಇಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ನೀಡ್ತಾರೆ. ಹಾಗೆ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಆ ಕಣ್ಣಿನ ಸಮಸ್ಯೆಗಳೇನೇ ಇದ್ದರೂ ಸಹ ಆ ನಾರಾಯಣ ನೇತ್ರಾಲಯ ಕಡೆಯಿಂದ ಡಾಕ್ಟರ್ಸ್ ಬರ್ತಿದ್ದಾರೆ. ಅವರು ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ಉಚಿತವಾಗಿ ಕನ್ನಡಕ ಕೊಡಿಸುವಂಥ ಕೆಲಸನೂ ನಮ್ಮ ಸಂಘಟನೆ ಮಾಡ್ತದೆ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಂಘಟನೆ ದಶಮಾನೋತ್ಸವ ಅಂತೇಳಿದ್ರೆ ಹತ್ತು ವರ್ಷಗಳ ಕಾಲ ಪೂರೈಸಿದ ಹಿನ್ನೆಲೆಯಲ್ಲಿ ಹತ್ತು ವರ್ಷಗಳಿಂದ ನಾವು ಹಿಂದುಳಿದವರು, ಕಾರ್ಮಿಕರು, ರೈತರು ಮತ್ತು ಹಲವಾರಿಗೆ ಹಲವರಿಗೆ ಸಮಸ್ಯೆ ಆದವರಿಗೆ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಸುಮಾರು ಒಳ್ಳೆಯ ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಮುನ್ನುಗ್ತಾ ಇದೆ. ಮುಂದೆನೂ ಸಹ ನಾವು ಇದೇ ಕಾರ್ಯದಲ್ಲಿ ತೊಡಗಿಕೊಳ್ತೇವೆ ತೊಡಗಿಸಿಕೊಳ್ತೇವೆ. ನಾವಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ಭಾರತೀಯ ಭೀಮಸೇನೆ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಎಲ್ಲಿ ದೌರ್ಜನ್ಯ ಅಕ್ರಮ ಇರ್ತದೋ ಅಲ್ಲಿ ನಾವು ಇದ್ದೇ ಇರ್ತೇವೆ. ಅನ್ಯಾಯಕ್ಕೊಳಗಾದ್ರ ಪರ ನಾವು ನ್ಯಾಯಕ್ಕಾಗಿ ಹೋರಾಡ್ತೇವೆ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ದಯಮಾಡಿ ತಾಲೂಕಿನ ಜನತೆ, ರಾಜ್ಯದ ಜನತೆ ಎಲ್ಲರೂ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸಬೇಕಂತೇಳಿ ತಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನೆಕ್ಸ್ಟ್
ಜೈ ಭೀಮ್.
ನೆಕ್ಸ್ಟ್ ಬಂದ್ಬಿಡ್ರಣ್ಣ.
ತಾಲೂಕಾಧ್ಯಕ್ಷ
ಒಂದೆರಡು ಮಾತು, ಎರಡು ಮಾತು ಅಷ್ಟೇ,
ಒಂದೆರಡು ಮಾ ಅಷ್ಟೇ ನಾನು ಬರೋದು ಅಷ್ಟೇ.
ರವಣ
ಪ್ರಶ್ನೆಗಳಿರಲ್ಲ.
ರವಣ
ಬರೋದು ಅಷ್ಟೇ,
ಅವ್ರ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳ್ಬೇಕು.
ಪ್ರಶ್ನೆಗಳು
ಕಾರ್ಯಕ್ರಮಕ್ಕೆ ಬರ್ತೀರಿ.
ಕೆಳಗೇನೆ
ಪ್ರಶ್ನೆಗಳು
ಪರವಾಗಿಲ್ಲ, ಮಾತಾಡಿ, ಧೈರ್ಯವಾಗಿ ಮಾತಾಡಿ,
ಮೂರೇ ಮೂರು ರಮೇಶ್ ಸರ್, ಮೂರು ಪ್ರಶ್ನೆ.
ಇನ್ನೊಂದು ಸೇರಿಸ್ಬಿಟ್ಟು
ಧೈರ್ಯವಾಗಿ
ಮಾತಾಡಿ.
ಎಲ್ರಿಗೂ ಜೈ ಭೀಮ್ ಬಂಧುಗಳೇ. ಏನು ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಘಟನೆ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ಸಾಹೇಬರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ನಮ್ಮ ಬ್ಯಾಟ್ರಾಜು ನೇತೃತ್ವದಲ್ಲಿ ಹತ್ತು ವರ್ಷ ಹತ್ತು ವರ್ಷದ ಸೆಲೆಬ್ರೇಷನನ್ನು ಹಮ್ಮಿಕೊಂಡಿದ್ದೀವಿ. ಜೈ ಭೀಮ್ ಬಂಧುಗಳಲ್ಲಿ ಏನು ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಘಟನೆ ದಶಮಾನೋತ್ಸವ ಮತ್ತು ಬಾಬಾ ಸಾಹೇಬರ ಸಾಹೇಬರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ನಮ್ಮ ಬ್ಯಾಟ್ರಾಜು ನೇತೃತ್ವದಲ್ಲಿ ಹತ್ತು ವರ್ಷ ಹತ್ತು ವರ್ಷದ ಸೆಲೆಬ್ರೇಷನನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಐದು ಆಸ್ಪತ್ರೆಯ ಅವ್ರನ್ನ ಆಹ್ವಾನ ಮಾಡಿರ್ತೀವಿ, ಬಂದು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಈಗ ಮಾತಾಡ ಮಾದಯ್ಯ,
ಮಾತಾಡು ಮಾತಾಡು,
ತಾವು
ಯಾರಾದರೂ ಬ್ಯಾಟ್ರಾಜು ತಗೊಂಡ್ರ?
ಮಾದಯ್ಯ
ನಾನು ತಗೊಂಡಿದ್ದೀನಿ.
ಹಂಗೆ ಬಾ, ಪಕ್ಕಕ್ಕೆ ಬಾ.
ಹಾಂ ಹಾಂ ಸರ್.
ಮಾತಾಡು.
ಆ, ಜೈ ಭೀಮ್ ಬಂಧುಗಳೇ, ಆ, ಈ ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಇದೇ ಭಾನುವಾರ ಒಂಬತ್ತು ಒಂಬತ್ತನೇ ತಾರೀಕು ಆ, ಸಂಘ ನಮ್ಮ ಸಂಘಟನೆಯ ದಶಮಾನೋತ್ಸವ ಹಾಗೂ ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಹಮ್ಮಿಕೊಂಡಿದ್ದೀವಿ. ಸೊ ಅಂದು ಹಾಗೆ ಐದು ಹಾಸ್ಪಿಟಲ್ಗಳು ಭಾಗವಹಿಸ್ತಿದ್ದಾರೆ. ಸೊ ಅದರಲ್ಲಿ ರಕ್ತದಾನ ಶಿಬಿರ ಆಗಿರ್ಬೋದು ಮತ್ತು ಯಾರೇ ಆಗಲಿ ತಮ್ಮ ಬಾಡಿ ಡೊನೇಷನ್ ಆಗಿರ್ಬೋದು, ಕಣ್ಣು ಡೊನೇಷನ್ ಆಗಿರ್ಬೋದು ಮಾಡ್ಬೋದು. ಆ, ಹಾಗೆ ಇಲ್ಲಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಅವರದೇ ಆಗಿರ್ತಕ್ಕಂಥ ಸೊ ಕಣ್ಣು ದಾನ ಆಗಿರ್ಬೋದು ಅಂದು ಎಲ್ಲರೂ ದಾನ ಮಾಡೋದಕ್ಕೆ ಆ, ಏನು ಅವಕಾಶ ಇದು ಮಾಡ್ಕೊಂಡಿದ್ದಾರೆ.
ಅವಕಾಶ
ಸೊ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊತಿದ್ದೇನೆ. ಜೈ ಭೀಮ್.
ಆ ಪಾಂಪ್ಲೆಟ್ ಹೆಂಗೆ ಇಟ್ಕೊಂಬಿಡೋಣ, ಒಂದು ವೀಡಿಯೋ ತೊಗೊಂಬಿಡೋಣ.
ಇಲ್ಲ, ನಮ್ಮ ಮಾದಯ್ಯ ಮಾತಾಡಲಿ, ಆಮೇಲೆ ಇನ್ನಿಬ್ರು ಇದ್ದಾರೆ, ಅವ್ರು ಮಾತಾಡ್ತಾರೆ. ಅವ್ರ ತಂಗಿ ಮಾತಾಡ್ತಾರೆ.
ಇದು ಕೊಟ್ಬಿಡು.
ನಾನೇನು ಇನ್ನೊಂದು ಐದು ವರ್ಷ.
ಟೈಮಿಂಗ್
ಜಬ ಹಾಕ್ಯಂಬೇಡ, ಜಬ ಹಾಕ್ಯಂಬೇಡ.
ಅದಕ್ಕೆ ತೆಗಿಯೋ ಮಾಸ್ಕ್.
ಮಗ ಅದು ಹೆಂಗೈತೆ ಮಾರ್ಕ್?
ಏ ಏನಾಗಲ್ಲ, ತೆಗಿಯೋ.
ಜೈ ಭೀಮ್ ಬಂಧುಗಳೇ, ಭಾರತೀಯ ಭೀಮಸೇನೆಯ ದಶಮಾನೋತ್ಸವ ಅಂದಿಗೆ ಅಂದರೆ ಒಂಬತ್ತನೇ ತಾರೀಕು ಕಾರ್ಯಕ್ರಮ ಇರ್ತದೆ. ಒಂದಿಗೆ ಹತ್ತು ವರ್ಷ ಪೂರೈಸ್ತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಶಿಬಿರ ಎಲ್ಲವನ್ನು ಏರ್ಪಡಿಸಿರ್ತೇವೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಹಾಗೂ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತದೆ. ದಯವಿಟ್ಟು ಯಾರೇ ಆಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉಚಿತ ತಪಾಸಣೆ ಇರುತ್ತೆ. ದಯವಿಟ್ಟು ಎಲ್ಲ ಬರಬೇಕಂತ ಈ ನಿಟ್ಟಿನಲ್ಲಿ ಕೇಳ್ಕೊಂತ ಜೈ ಭೀಮ್.
ಎಷ್ಟು ಬರ್ತದೆ ಮಾತಾಡು, ಮಾತಾಡು, ಪರವಾಗಿಲ್ಲ ಮಾತಾಡು.
ಮಾತಾಡ್ಬಿಡಿ, ಎಡಿಟ್ ಮಾಡ್ಬಿಡ್ರಣ್ಣ, ನಾನು ತಪ್ಪಾಗಿ ಮಾತಾಡೋದು.
ಏ ಮಾತಾಡ.
ಎಲ್ಲರಿಗೂ ಜೈ ಭೀಮ್. ಇವತ್ತು ಸೇರಿರುವ ಉದ್ದೇಶ ಒಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ, ಹತ್ತನೇ ವರ್ಷದ ಕಾಲಿಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಬನ್ನಿ ಬನ್ನಿ ಸೇರೋಣ ಭೀಮರಾಜ್ಯ ಕಟ್ಟೋಣ ಅಂತ ಘೋಷಣೆಯಲ್ಲಿ ಇವತ್ತು ದಿನ ನಾವೆಲ್ಲ ಹೊರಟಿದ್ದೀವಿ. ಏನೇ ಸಮಸ್ಯೆ ಆದರೂ ನಮ್ಮ ಸಂಘಟನೆ ಜೊತೆಲಿ ಜೊತೆಲಿರುತ್ತೆ. ಎಲ್ಲರೂ ಬನ್ನಿರಿ, ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಳ್ಬೇಕಂತ ಕೇಳ್ಕೊತೀವಿ. ಎಲ್ಲರಿಗೂ ಜೈ ಭೀಮ್.
ಹಾಂ, ಬಂದ್ಬಿಡು.
ಬಂದ್ಬಿಡ್ರಣ್ಣ ಎಲ್ಲ.
ಮಾತಾಡ್ರಿ ಮೇಡಮ್, ಎರಡು ಮಾತು ಮಾತಾಡ್ರಿ.
ಮಾತಾಡಿ ಒಂದೆರಡು ಮಾತು.
ಹೆಣ್ಮಕ್ಳು, ಯಾಕಂದ್ರೆ ಒಬ್ಬರೇ ಮಾತಾಡ್ರಿ ಹೆಣ್ಮಕ್ಳೆಲ್ಲ.
ಬನ್ನಿ, ಮಹಿಳಾ ಶಕ್ತಿ ಇದೆ ಅಂತ
ಅಲ್ಲಿ ಇಕ್ಬಿಡೋಣ.
ಇನ್ನೊಬ್ರು ಬ ಏನಾದ್ರು ಬಂದಿರ್ತಾರ.
ಅವರು ಸಂಘಟನೆಗೆ ಹೋಗಿರ್ಬೇಕು.
ಹಾಂ.
ಓಕೆನಾ?
ಜೈ ಭೀಮ್ ಎಲ್ಲರಿಗೂ. ಸಂಘಟನೆಯ ವಾರ್ಷಿಕೋತ್ಸವ ಇಂದು ಬಾಬಾ ಸಾಹೇಬರ ನೂರ ಮೂವತ್ತ್ಮೂರನೇ ವಾರ್ಷಿಕೋತ್ಸವ ನಡೀತಾ ಇದೆ. ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಇರುವುದರಿಂದ ಎಲ್ಲರ ಎಲ್ಲ ಬಾಬಾ ಸಾಹೇಬರಿಗೆ ಒಂದು ಉನ್ನತ ರೀತಿಯಲ್ಲಿ ಜನ ಬಂದು ಸೇರಿ ಅದು ಯಶಸ್ವಿ ಮಾಡಿಕೊಡ್ಬೇಕು. ಆರೋಗ್ಯ ತಪಾಸಣೆಗೆ ಎಲ್ಲರೂ ಸೇರಬೇಕಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಜೈ ಭೀಮ್.
ವರದಿ Anand Kumar, K ninety nine Kannada news channel, Anekal.